ರಾಜ್ಯಪಾಲರ ಲೆಟರ್ ಹೆಡ್ ಮತ್ತು ಸಹಿ ಬಳಸಿ ವಂಚನೆ ಪ್ರಕರಣ ಕೆಂಗೇರಿ ಪೊಲೀಸರಿಂದ ಮಹಮ್ಮದ್ ಜುಬೇರ್ ಎಂಬಾತನ ಅರೆಸ್ಟ್. ಗೃಹ ಸಚಿವರ ಆಪ್ತ ಅಂತ ಹೇಳಿಕೊಂಡು ಅಮಾಯಕರಿಗೆ ವಂಚಿಸಿದ ಕೊರಟಗೆರೆ ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಜುಬೇದ್ 6 ಕೋಟಿಗೂ ಅಧಿಕ ಹಣವನ್ನ ವಂಚನೆ ಮಾಡಿದ್ದಾರೆ ಜುಬೇದ್. ಗೃಹ ಸಚಿವ ಪರಮೇಶ್ವರ್ ಜೊತೆಗಿನ ಫೋಟೋ ತೋರಿಸಿಕೊಂಡು ದೋಖ. 6 ಕೋಟಿಗೂ ಅಧಿಕ ಹಣದ ವಂಚನೆ. ಕಡಿಮೆ ಬೆಲೆಗೆ ಸೈಟ್ಗಳು, ಮೆಡಿಕಲ್ ಸೀಟ್, ಸ್ಮಾಲ್ ಇಂಡಸ್ಟ್ರೀಸ್ಗಳಲ್ಲಿ ಕೆಲಸ, ಲೋನ್ ಕೊಡಿಸ್ತೀನಿ ಅಂತ ಈ ಆರೋಪಿ ಮೊಹಮ್ಮದ್ ಜುಬೇದ್ ಹಲವರಿಗೆ ವಂಚಿಸಿದ್ದಾನೆ. ಬೆಂಗಳೂರು, ತುಮಕೂರು ಸೇರಿ ಹಲವು ಭಾಗಗಳಲ್ಲಿ ವಂಚನೆ ಮಾಡಿದ್ದಾನೆ. ಸಾಯಿದಾ ತಬಸುಮ್ ಎಂಬ ಮಹಿಳೆಗೆ ಕೋಟ್ಯಂತರ ರೂಪಾಯಿ ವಂಚಿಸಿದ್ದಾನೆ. ಬೆಂಗಳೂರಿನ ಕೆಂಗೇರಿ ನಿವಾಸಿ ಸಾಯಿದಾ ತಬಸುಮ್ರಿಂದ 1 ಕೋಟಿ 20 ಲಕ್ಷ ರೂಪಾಯಿ ಹಣ ಪಡೆದ, 186 ಗ್ರಾಂ ಚಿನ್ನ ಪಡೆದು ವಂಚಿಸಿದ್ದಾನೆ. ಕೆಂಗೇರಿ ಠಾಣೆಗೆ ದೂರು ಕೊಟ್ಟರು ಸಾಯಿದಾ ತಬಸುಮ್. ಈ ರೀತಿ ಅಮಾಯಕರಿಗೆ ವಂಚಿಸಿದಂತಹ ಹಣದಲ್ಲಿ ಈ ಜುಬೇದ್ ಐಷಾರಾಮಿ ಜೀವನ ನಡೆಸ್ತಾ ಇದ್ದ. ಆರೋಪಿಗಳಾದ ಮೊಹಮ್ಮದ್ ಜುಬೇರ್, ಆತನ ಪತ್ನಿ ಮತ್ತು ಸ್ನೇಹಿತನನ್ನ ಈಗ ಅರೆಸ್ಟ್ ಮಾಡಲಾಗಿದೆ.
ಒಬ್ಬ ಕಾರ್ಯಕರ್ತ ಅವನು ನನ್ನ ಜೊತೆ ಎಲ್ಲ ಫೋಟೋ ತೊಗೊಂಡು, ಹೀಗೆ ಫೋಟೋ ತೊಗೊಳ್ಳೋದೆಲ್ಲ ಕಾಮನ್ ಆಗಿದೆ. ಈಗ ಫೋಟೋ ಈಗ ನೀವೆಲ್ಲ ತಗೊಂಡ್ಬಿಡ್ತೀರ ಒಂದೊಂದು ಸಾರಿ, ಅದರಿಂದ ಈಗ ಫೋಟೋ ತಗೊಳ್ಳೋದೆಲ್ಲ ಕಾಮನ್ ಆಗ್ಬಿಟ್ಟಿದೆ. ಆದರೆ ಅದನ್ನು ದುರುಪಯೋಗ ಪಡಿಸ್ಕೊಳ್ಳೋದು ತಪ್ಪಲ್ವಾ? ಒಳ್ಳೇದಕ್ಕೆ ಉಪಯೋಗ ಪಟ್ಕೊಂಡ್ರೆ ಪರವಾಗಿಲ್ಲ, ಆದರೆ ದುರುಪಯೋಗ ಮಾಡಿ ಅದರಿಂದ ಹಣ ಮೋಸ ಮಾಡಿ ಹಣ ತಗೊಂಡು ಅದೆಲ್ಲ ಮಾಡಿದ್ದಾನೆ ಅಂತೇಳಿ ಪೊಲೀಸ್ನವರು ಅವನಿಗೆ ಅರೆಸ್ಟ್ ಮಾಡಿದ್ದಾರೆ. ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ ಅಂತ ಕೂಡ ಹೇಳಿದ್ದೇನೆ ನಾನು. ಯಾರಾದರೂ ಇರಲಿ, ಅವರು ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.